ಹೊಟ್ಟೆನೂ ಇಲ್ಲ, ಬರೀ ಕತ್ಗಳದು.
ಏಕೆ?
ಹೊಟ್ಟೆ ಪಡಿಗೆ.
ಹಾಯ್, ನಮಸ್ತೆ ಎಲ್ಲ ನನ್ನ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಎಲ್ಲಪ್ಪ ಬಂದಿದ್ದೀನಿ ಅಂದ್ರೆ ಮೈಸೂರು ರಾಜ್ಯ, ಅಂದ್ರೆ ಮೊದಲು ಮೈಸೂರು ರಾಜ್ಯ ಅಂತಿತ್ತು, ಇವಾಗ ಕರ್ನಾಟಕ ರಾಜ್ಯ ಅಂತಿದೆ. ಇವಾಗ ಮೈಸೂರಿಗೆ ಬಂದಿದ್ದೀನಿ. ಏನೋ ಒಂದು ಐಟಮ್ ತಗೋಬೇಕಿತ್ತು, ಅಲ್ಲಿಗೆ ಬಂದಿದ್ದೆ. ಸುಮ್ನೆ ಹಂಗೆ ಈ ಸೈಕಲ್ ಇದೆಯಲ್ಲ, ಈ ಸೈಕಲ್ ಆಪ್ ಡೌನ್ಲೋಡ್ ಮಾಡ್ಕೊಂಡು ಒಂದ್ ರೌಂಡ್ ಹಂಗೆ ಮೈಸೂರು ಸುತ್ತಾಡೋಣ ಅಂತ ಬಂದಿದ್ದೀನಿ. ಸೈಕಲ್ ತಗೊಂಡಿದ್ದೀನಿ, ಹಂಗೆ ಒಂದ್ ರೌಂಡ್ ಹೋಗಿದ್ ಬರೋಣ ಮೈಸೂರು ಸುತ್ಕೊಂಡು. ಫಸ್ಟ್ ನಮ್ಮ ಮೈಸೂರು ಅರಮನೆಗೆ ಒಂದ್ ಕೈ ಮುಕ್ಕೊಂಡು ನೆಕ್ಸ್ಟ್ ನಾವು ರೈಲ್ ಆಗಿ ಮುಂದೆ ಬರುವಂತ ಕಂಟೆಂಟ್ ನೋಡಿ. ಏನಾದ್ರೂ ನಾನು ವಿಡಿಯೋ ನೋಡ್ತಾ ಇದ್ದೀನಿ ಅಂತಂದ್ರೆ ನನ್ನ ಒಂದು ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಆದಷ್ಟು ಶೇರ್ ಮಾಡಿ, ಲೈಕ್ಸ್ ಮಾಡಿ. ಚಿಕ್ಕ ಬೆಳೀತಾ ಇದ್ದೀನಿ, ಚಿಕ್ಕದ್ರಿಂದ ಬೆಳೀತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಚೆನ್ನಾಗಿರ್ಲಿ. ಆದಷ್ಟು ಸಪೋರ್ಟ್ ಬರ್ತಾ ಇದೆ, ಇನ್ನೂ ತುಂಬಾ ಚೆನ್ನಾಗಿ ಸಪೋರ್ಟ್ ಬರ್ಲಿ ಅಂತ ಕೇಳ್ಕೊಂಡು. ಅಂದ್ರೆ ಮೈಸೂರಿಗೆ ಬಂದ್ರೆ ಆಟೋ ಗೀಟೋ ಇವೆಲ್ಲ ತಗೊಳಕ್ಕಿಂತ ಈ ತರದೊಂದ್ ಸೈಕಲ್ ಮಡಿಕೊಂಡ್ರೆ ಬಹಳ ಯೂಸ್ ಆಗುತ್ತೆ. ಯಾಕೆ ಅಂತಂದ್ರೆ ಮೈಸೂರ್ ತಿರ್ಗಾಡ್ತೀನಿ ಅಂತಂದ್ರೆ ಇದೊಂದ್ ಸೈಕಲ್ ಇದ್ರೆ ಸಾಕು, ಆರಾಮಾಗಿ ತಿರ್ಗಾಡ್ಕೊಂಡು ಹೋಗಿದ್ ಬರ್ಬೋದು. ನಿಮ್ಗೂ ಏನಾದ್ರು ಅನ್ಸಿದ್ರೆ ಈ ಸೈಕಲ್ ತಗೊಳ್ಳಿ ಅಂತಂದ್ರೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಈ ಸೈಕಲ್ ತಗೊಳಕ್ಕೆ ನಂಗೆ ಒಟ್ಟು ಒಂದ್ 30 ಮಿನಿಟ್ಸ್ ಆದ್ರೂ ಬೇಕೇ ಬೇಕಾಗಿತ್ತು. ನೀವು ನೋಡ್ತಾ ಇದ್ರಲ್ಲ, ಇದೇ ಮೈಸೂರು. ಮೈಸೂರ್ಗೆ ನಾನು ಸುಮಾರು ದಪ್ಪ ಬಂದಿದ್ದೀನಿ. ಈ ತರ ಸೈಕಲ್ ಡೌನ್ಲೋಡ್ ಮಾಡ್ಕೊಂಡು ಸೈಕಲ್ ತಗೊಂಡಿದ್ದೆ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡಿ, ಇದೇ ಮೈಸೂರು ಸರ್ಕಲ್. ತುಂಬಾ ಜನ ಓಡಾಡ್ತಾ ಇದಾರೆ. ದಸರಾ ಟೈಮ್ ಅಲ್ವಾ, ಜನ ತುಂಬಿ ತುಳುಕ್ತಾ ಇದಾರೆ. ಜನ ನೋಡಕ್ಕೆ ಒಂದ್ ಸ್ವಲ್ಪ ಸಂತೋಷ ಆಗ್ತಾ ಇದೆ. ನೀವು ಆದಷ್ಟು ಫ್ರೀ ಮಾಡ್ಕೊಂಡು, ಯಾಕೆಂತಂದ್ರೆ ಅಕ್ಟೋಬರ್ 2ನೇ ತಾರೀಕು ಇರೋದ್ರಿಂದ ರಜಾ ಇರುತ್ತೆ ಎಲ್ಲರಿಗೂ, ಬಂದು ದಸರಾ ನೋಡಿ.
ಆಲ್ರೆಡಿ ಮೈಸೂರೆಲ್ಲ ಸುತ್ಕೊಂಡು ಈಗ ದೊಡ್ಡಗಡೆಯ ರಥಕ್ಕೆ ಬಂದಿದ್ದೀನಿ. ಈಗ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಸ್ಮಾರಕ ಇದೆ, ಅಲ್ಲೊಂದು ರೌಂಡ್ ಹಾಕೋ ಬರೋಣ ಬನ್ನಿ. ಮೈಸೂರ್ ನೋಡ್ತಾ ಇದ್ರೆ ನಮ್ ರಾಜ್ಕುಮಾರ್ದು ಒಂದ್ ಸಾಂಗ್ ಬರ್ತದೆ, ಯಾವ್ದು ಹೇಳಿ? ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ. ಆದ್ರೂ ಅವ್ರ ಸಾಂಗ್ಗಳು ಇವಾಗ ಈಗಿನ ಸಾಂಗ್ಗಳಿಗಿಂತ ಆಗಿನ ಸಾಂಗ್ಗಳಿಗೂ ಅರ್ಥಪೂರ್ಣವಾಗಿರುತ್ತೆ. ಯಾಕೆಂತಂದ್ರೆ ಅಷ್ಟು ಸಖತ್ತಾಗಿರ್ತದೆ ಗೊತ್ತಾ. ಮತ್ತೆ ಒಳ್ಳೆ ಎದ್ದು ಬಂದಿರಂಗೆ ಕಾಣಿಸ್ತಾ ಐತೆ. ಆದ್ರೂ ನೋಡಕ್ಕೆ ತುಂಬಾ ದಸರಾ ಟೈಮಲ್ಲಿ ತುಂಬಾ ಸಖತ್ತಾಗಿರುತ್ತೆ ಕಣ್ರಿ. ಆದ್ರೂ ನೈಟ್ ಬರ್ಬೇಕು, ನೈಟ್ ಹೋದ್ರೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ತುಂಬಾ ಚೆನ್ನಾಗ್ ಮಾಡ್ತಾ ಇದ್ರಂತೆ ಈ ವರ್ಷ, ತುಂಬಾ ಚೆನ್ನಾಗಿರುತ್ತೆ. ಹಾಗಾದ್ರೆ ನೈಟ್ ಒಂದ್ ದಿವಸ ಬರ್ಬೇಕು ಅನ್ಕೊಂಡಿದೀನಿ. ಯಾಕೆಂದ್ರೆ ಅಕ್ಟೋಬರ್ 2 ರಜಾ ಇದೆ, ಎಲ್ಲಾರು ಬರ್ತಾರೆ, ನಾನು ಹೋಗ್ತೀನಿ ಅಂತ ಬಂದು ಭರವಸೆಯಲ್ಲಿ ಇದ್ದೀನಿ. ನೋಡೋಣ, ಅವತ್ತಾದ್ರೆ ಸಾಧ್ಯವಾದ್ರೆ ಅಂಬಾರಿನೂ ತೋರ್ಸೋಣ. ಆದ್ರೂ ಮೈಸೂರವ್ರಿಗೆ ಕೈ ಕಾಲಲ್ಲಿ ಹೋಯ್ತಾದ್ರೆ ಒಂಥರ ಮಜಾ ಬರುತ್ತೆ. ಹಿಂಗೆ ಅಂತಂದ್ರೆ ಹೇಳೋದು ಆಗೋದಿಲ್ಲ. ಮೈಸೂರಿಗೆ ದಸರಾ ಟೈಮಲ್ಲಿ ಬಂದ್ರೆ ಕ್ರೇಜ್ ಜಾಸ್ತಿ ಅಂತಾರೆ, ನಿಜವಾಗ್ಲೂ ಸತ್ಯ. ಗೊತ್ತು ಹೋಯ್ತಾರ ನೋಡ್ಬಿಟ್ಟು ದೊಡ್ಡ ಏನ್ ಮಾಡ್ತಾರೆ, ಯಾವನಪ್ಪ ಹಿಂಗ್ ಹಿಡ್ಕೊಯ್ತಾನಲ್ಲ ಅಂತ. ಏನ್ ಮಾಡೋದು, ಸೈಕಲ್ ಹೋದ್ರೆ ಯಾವ ರೀತಿ ಮಜಾ ಬರ್ತದೆ ಅಂತ ತೋರ್ಸ್ತತೆ. ನೀವು ಮೈಸೂರ್ ಬಂದಾಗ ಒಂದ್ ಸ್ವಲ್ಪ ಸೈಕಲ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಸೈಕಲ್ ಅಲ್ಲಿ ಓಡಾಡಿ, ಆ ಮಜಾ ಎಕ್ಸ್ಪೀರಿಯನ್ಸ್ ನೀವೇ ಹೇಳ್ತೀರ. ಎಕ್ಸ್ಪೀರಿಯನ್ಸ್ ನೀವೇ ಹೇಳ್ತೀರ ಹೇಗಿರುತ್ತೆ ಗೊತ್ತಾ. ಬೇಕಾದ್ರೆ ಸೈಕಲ್ ಗಾಡಬೇಕು, ಆ ರೀತಿ ಇರುತ್ತೆ. ಎಲ್ಲ ಸರ್ವಿಸ್ ಎಲ್ಲ ಪ್ರತಿಯೊಂದು A to Z ಎಲ್ಲ ಮಾಡ್ತಾರೆ ಇಲ್ಲಿ. ಆದ್ರೂ ಮೈಸೂರು ಬರೋಕೆ ಒಂಥರ ಖುಷಿ. ಅದು ನಮ್ ಫ್ರೆಂಡಿಂದ ಸಾಧ್ಯ ಆಗಿದೆ. ಯಾಕೆ ಅಂತಂದ್ರೆ ಒಂದು ಐಟಮ್ ತಗೋಬೇಕಾಗಿತ್ತು, ಒಂದು ಐಟಮ್ಗೋಸ್ಕರ ಮೈಸೂರಿಗೆ ಬಂದಿದ್ದು. ಆದ್ರೂ ತುಂಬಾ ಚೆನ್ನಾಗಿದೆ ಇದು ಎಕ್ಸ್ಪೀರಿಯನ್ಸ್, ಸೈಕಲ್ ಎಕ್ಸ್ಪೀರಿಯನ್ಸ್. ಸ್ಟ್ಯಾಚುನು ಬಿಟ್ಟಿಲ್ಲ, ಎಲ್ಲಾನು ರೌಂಡ್ ಹಾಕಿದ್ವಿ. ಇನ್ನೂ ಸ್ಟ್ಯಾಚು ಐತೆ, ಅಲ್ಗೂ ಕರ್ಕೊಯ್ತೀನಿ ಬನ್ನಿ ಬೇಕಾದ್ರೆ. ಸ್ನೇಹಿತರ, ಮೈಸೂರಲ್ಲಿ ಟ್ರಾಫಿಕ್ ಮಾತ್ರ ಹೊಸಿಯಲ್ಲ. ಅದು ಈ ದಸರಾ ಟೈಮಲ್ಲಿ ಅಂತೂ ತುಂಬಾ ಜಾಸ್ತಿ ಇದೆ ಟ್ರಾಫಿಕ್. ನೀವು ನೋಡ್ತಾ ಇರ್ಬೋದು ಎಷ್ಟು ಕಾರು ಎಷ್ಟು ಬೈಕ್ ಎಷ್ಟು ಇದು. ಏನಪ್ಪ ಮೈಸೂರಲ್ಲಿ ಅಂತಂದ್ರೆ ಲವರ್ಸ್ಗಳು ಜಾಸ್ತಿ ಓಡಾಡ್ತಾ ಇರ್ತಾರೆ ಈ ಟೈಮಲ್ಲಿ. ನೀವು ನೋಡ್ಕೊಂಡ್ ಮಾತಾಡ್ತಾರೆ ಲಾಕ್ ಮಾಡೋರು, ನಾವು ಅವಾಗ ಅವಾಗ ನೋಡ್ಕೊಂಡ್ ಮಾತಾಡ್ತಾ ಇರ್ತೀವಿ. ಸ್ಟ್ಯಾಚು ಹತ್ರಕ್ ಹೋಗಕ್ಕಾಗಲ್ಲ, ಯಾರೋ ಪೊಲೀಸವ್ರು ಬೇಡ ಅಂತ ಅನ್ಬಿಟ್ರು. ಅದಕ್ಕೋಸ್ಕರ ಇಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ರಿ. ಇದೊಂದೇ ಸ್ಟ್ಯಾಚುಗೆ ಹೋಗಕ್ಕಾಗಿಲ್ದೆ ಹೋದೆ, ಎಲ್ಲಾ ಸ್ಟ್ಯಾಚುಗೂ ಹೋಗಿದೆ. ಇದೊಂದು ಮಿಸ್ ಮಾಡ್ಕೊಂಡೆ, ಸುತ್ತಲೂ ತೋರ್ಸ್ಬೇಕಾಗಿತ್ತು ಅನ್ಕೊಂಡೆ. ಪೊಲೀಸ್ನವ್ರು ಯಾಕೋ ಬೇಡ ಅಂತಂದ್ರು. ಪಾಪ ಅವ್ರ ಕರ್ತವ್ಯ ನಿಷ್ಠೆಗೆ ಯಾಕೆ ಭಂಗ ಮಾಡ್ಬೇಕು ಅಂತ ಅಂದ್ಬಿಟ್ಟು ಇದ್ ಮಾಡ್ದೆ. ಇಲ್ಲಿ ಹುಡುಗಿರ್ ತುಂಬಾ ಜನ ಇದಾರೆ. ನಾನು ವಿಡಿಯೋ ಮಾಡ್ತಾ ಇರೋದು ಹಂಗೆ ನೋಡ್ತಾ ಇದಾರೆ. ಸುಮ್ನೆ ಯಾಕ್ ಬೇಕು ಅಂತ ಅಂದ್ಬಿಟ್ಟು ನಾನೇ ಕಟ್ ಮಾಡ್ಬಿಟ್ಟು ಹೋಗ್ತಾ ಇದ್ದೆ. ಅಯ್ಯೋ, ಅವ್ರ ಪಾಡಗ್ ಅವ್ರು ಹೋಗ್ತಾರೆ, ನಮ್ ಪಾಡಗ್ ನಾವೇ ಇರೋದಲ್ವಾ ಅಂತ ಅಂದ್ಬಿಟ್ಟು ಕಟ್ ಮಾಡ್ದೆ ಅಷ್ಟೇ. ಇವ್ರ ಮಿನಿ ಮಾರ್ಕೆಟ್, ಎಲ್ಲಾ ತರದ ಐಟಮ್ ಸಿಗ್ತವೆ. ಪೊರಕೆಯಿಂದ ಹಿಡಿದು ತರಕಾರಿ, ಹಣ್ಣು, ಹೂವು, ಪ್ರತಿಯೊಂದು A to Z ಎಲ್ಲ ಸಿಗುತ್ತೆ ಇಲ್ಲಿ. ಮೈಸೂರಿಗೆ ಬಂದವರು ಏನಾರು ಹಣ್ಣು ಹಂಪ್ಲು ತಗೋಬೇಕು ಅಂದ್ರೆ ಇಲ್ಲಿಗೆ ಬನ್ನಿ. ಯಾಕೆಂದ್ರೆ ವರಮಹಾಲಕ್ಷ್ಮಿ ಟೈಮ್ ಅಲ್ವಾ, ಒಳ್ಳೆ ಸರ್ಕಾರ ಇದೆ. ವರಮಹಾಲಕ್ಷ್ಮಿ ಟೈಮ್ ಅಲ್ವಾ, ಪ್ಲಾಸ್ಟಿಕ್ ಹೂವಗಳೇ ಜಾಸ್ತಿ. ಈಗ ಒರಿಜಿನಲ್ ಹೂವಿಗಿಂತ ಪ್ಲಾಸ್ಟಿಕ್ ಹೂವುಗಳೇ ಎಷ್ಟೋ ಜಾಸ್ತಿ ಹೋಗ್ತಾ ಇದೆ. ಏನು ಮಾಡಕ್ಕಾಗಲ್ಲ. ಟ್ರಾಫಿಕ್ ಪೊಲೀಸರು ಇಲ್ಲಿ ಅವ್ರೆ, ಅವ್ರೇನ್ ಮಾತಾಡೋದು ಬಿಡಿ, ನಾವೇನ್ ವಿಡಿಯೋ ಮಾಡ್ತಾ ಇರೋದಲ್ವ, ಅವ್ರ ಹೇಗ್ ಮಾತಾಡ್ತಾರೆ.
ನೀನ್ ಕೊಡು.
ಮಾಡ್ರೆ ಹೂವ ರೇಟು 150 ರೂಪಾಯಿ.
150.
ವರಮಹಾಲಕ್ಷ್ಮಿ ಹಬ್ಬ ಬಂದ್ಬಿಟ್ಟು ಜೋರ ಅಣ್ಣ.
<laughs> ಇದು ಕಣಪ್ಪ ಬೆಲೆ 5,000 ರೂಪಾಯಿ ಪಿಂಡಿ. ಏನಪ್ಪ, 5 4.5 4.5.
ಪಿಂಡಿ 5,000 ರೂಪಾಯಿನಾ? 5 4,000 ಹೋಗತ್ತೆ. ಏನ್ ಇವತ್ತಿ ಈ ರೇಟು ಅಂತಂದ್ರೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೇಟ್ ಆಗ್ಬೋದು?
ಆಯ್ತು ಪೂಜೆಗೆ 200. ಆಯ್ತು ಪೂಜೆಗೆ 200.
ಐದ್ ಪೂಜೆ ಬಿಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟಾಗ್ಬೋದು ಅಂತ?
ನಾಳೆನೇ ಅಲ್ವರ, ನಾಳೆ ಇಲ್ಲ ಇವತ್ತೇ ವ್ಯಾಪಾರ ಚಂದ.
ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಳ್ಳೆ ಹಣ್ಣುಗಳು ಸಿಗ್ತಾವೆ ಇಲ್ಲಿ. ಆದ್ರೆ ಮಾತ್ರ ಸರಿಯಾಗಿ ರೇಟ್ ಹೇಳ್ತಾರೆ ಮಾತ್ರ. ಇಲ್ಲಂತೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ತುಂಬಾ ಜನ ಸೇರವ್ರೆ. ಒಳ್ಳೆ ಹಣ್ಣು ಮಾರ್ಕೆಟ್.
ಯಾಕೆ?
ಹಣ್ಣು ಹಣ್ಣು ಹಣ್ಣು, ಕಿತ್ಲೆ ಹಣ್ಣು, ದಾಳಿಂಬೆ ಹಣ್ಣು, ಬನಾನ ಹಣ್ಣು, ಸಪೋಟ ಹಣ್ಣು, ಮರಸೇಬು, ಸೇಬು, ಕಾಶ್ಮೀರ್ ಸೇಬು, ಸೀಬೆಕಾಯಿ. ಸರ್ ಮೈಸೂರು ಎಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಮೈಸೂರು ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೇಗಿದೆ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ, ದಸರಾದ ಪ್ರಯುಕ್ತ ನಡೀತಾ ಇದೆ, ಕಾರ್ಯಾಚರಣೆ ನಡೀತಾ ಇದೆ. ನನಗೂ ಈ ಸೈಕಲ್ ಓಡಾಡಕ್ ಭಾರಿ ಇಷ್ಟ ಆಗುತ್ತೆ. ಯಾಕೆಂದ್ರೆ ಚಿಕ್ಕ ವಯಸ್ಸಲ್ಲಿ ಓಡಾಡ್ತಿತ್ತು ಸೈಕಲ್ ಅಲ್ಲಿ. ಇವಾಗ ಮೈಸೂರಿಗೆ ಬಂದು ಸೈಕಲ್ ತಗೊಂಡು ಓಡಾಡ್ತಾ ಇರೋದು ಬಹಳ ಇಷ್ಟ ಆಯ್ತಾ ಇದೆ. ನೀವು ಸೈಕಲ್ ತಗೊಳ್ಳಿ.
ಹೇಳಕ್ಕಾಗಲ್ಲ. ಅದ್ರಲ್ಲಿ ಆಸೆ ಕೊಂಡ್ಕೊಂಡು ಬಂದಾರಲ್ಲ ನಂಗೆ ಕಾಲ್ ಚಾಚು ಆಸೆ ಮಡಿಕೋಬಾರ್ದು, ಯಾಕೆಂತಂದ್ರೆ ನಮ್ಗೆ ಅಪಾಯ. ಏನೋ ಸಮಾಚಾರ?
ಎಲ್ಲ ಏನಿಲ್ಲ.
ಹೆಸ್ರೇನೋ ನಿಂದು?
ಜಾಸ್ತಿ.
ಹಾ?
ಮಂಜ.
ಮಂಜ, ಏನ್ ಕೆಲಸ ಮಾಡ್ತಾರದು?
ನಾನ ಏನು ಕೆಲಸ ಮಾಡ್ತಾ ಇಲ್ಲ, ಓದ್ತೇನೂ ಇಲ್ಲ, ಬರೀ ಕಾಸು ಕೇಳೋದು.
ಹಾ, ಏನ್ ಓದ್ತಾ ಇದ್ದೀರಿ ನೀವು? ಏನ್ ಓದ್ತಾ ಇದೀರಿ? ಏಕೆ
ಹೊಟ್ಟೆ ಪಾಡಿಗೆ.
ಯಾಕೆ ಓದ್ಬೇಕಲ್ವೇನೋ? ಹಾ, ಓದ್ಬೇಕಲ್ವಾ?
ಆ? ಇನ್ನೂ ಸರಿ ಇಲ್ಲ, ಇನ್ನೂ ಸೇರ್ಕೊಂಡಿಲ್ಲ.
ಹಾ, ಇನ್ನೂ ಸೇರ್ಕೊಂಡಿಲ್ವಾ? ಏಕೆ?
ಯಾಕೆಂದ್ರೆ ಅದಕ್ಕೇನೆ, ಯಾಕೆಂದ್ರೆ
ಹಾ, ನೋಡಿ ಜಗತ್ತಲ್ಲಿ ಇಂಥ ಹುಡುಗರು ಇರ್ತಾರೆ ಅಂತ ನಂತೀರ. ಈಗ ನಿನ್ಗೆ ಏನ್ ಬೇಕು?
ನಮ್ ಕಾಸು.
ಎಷ್ಟು ರೂಪಾಯಿ ಬೇಕು?
50 ರೂಪಾಯಿ.
ಏನ್
ಊಟ ಮಾಡ.
ಬಾ ಊಟ ಕೊಡುತ್ತೆ, ಬಾ ಊಟ ಕೊಡುತ್ತೀನಿ.
ಕಾಸು. ಕಾಸು.
ಏಕೆ ಕಾಸೆ ಎಂತಕ್ ಬೇಕು?
ಕಾಸು.
ಬೇಕು ಊಟ ಕೊಡ್ತೀನಿ ಅಂತಲ್ವಾ ನಾನು?
ಕಾಸು ಬೇಕು.
ಊಟ ಕೊಡಿಸ್ತೀನಿ ಬಾರೋ, ಕಾಸೇ ಕೊಡ್ತೀನಿ.
ಕಾಸು ಬೇಕು.
ನೀವು ಈ ತರ ಯಾರೋ ಹುಡುಗರು ಕೇಳ್ಕೊ ಬಂದ್ರೆ ಕಾಸು ಕೊಡಕ್ ಹೋಗ್ಬೇಡಿ, ಯಾಕೆಂದ್ರೆ ಊಟ ಮಾಡ್ಸಿ ಅವ್ರು ಹೊಟ್ಟೆ ತುಂಬ್ತದೆ. ಓಕೆನಪ್ಪ, ಬರೋದಾ? ಹಾ, ಬರೀತಾ ಇದ್ದೆ. ಮೈಸೂರಲ್ಲಿ ಎಂತ ಪರಿಸ್ಥಿತಿ ಇದೆ ಅಂತಂದ್ರೆ ನೀವೇ ನೋಡಿ. ಆದ್ರೂ ಈ ವಿಷಯದಲ್ಲಿ ನೋಡ್ಕೋಬೇಕು ಅಂದ್ರೆ ಭಾರಿ ಬೇಜಾರಾಗುತ್ತೆ. ಯಾಕೆಂತಂದ್ರೆ ಎಲ್ಲಾರು ಒಂದೊಂದ್ ರೂಪಾಯಿ ಉಳ್ಸಿ ಏನೋ ಮಾಡ್ಬೇಕು, ಮನೆಗ್ ಮಾಡ್ಬೇಕು ಅನ್ಕೊಂಡಿರ್ತಾರೆ. ಯಾಕೆಂತಂದ್ರೆ ನೀವು ನೋಡ್ತಾ ಇದ್ರಲ್ಲ, ಇದೇ ಪರಿಸ್ಥಿತಿ ಎಲ್ಲರಿಗೂ, ನಿಮ್ಗೂ ಇದೇ ಪರಿಸ್ಥಿತಿ ಇರೋರು. ಆದ್ರೆ ನಾವು ಮಾಡ್ತಾರೆ, ಏನ್ ಮಾಡಕ್ಕಾಗಲ್ಲ. ಅವ್ರವ್ರ ಪರಿಸ್ಥಿತಿಗೆ ಅವ್ರ ತಕ್ಕನೆ ನಡ್ಕೊ ಹೋಗ್ತಾ ಇರ್ಬೇಕು, ಕೆಲಸ ಮಾಡ್ತಾ ಇರ್ಬೇಕು. ಆದ್ರೂ ಹೆಂಗೇನಪ್ಪ ಅಂತಂದ್ರೆ ಇರೋದ್ರಲ್ಲಿ ಖುಷಿ ಪಡ್ಬೇಕು ಅನ್ಸುತ್ತೆ ನನ್ ಪ್ರಕಾರ ಅಷ್ಟೇ. ಇನ್ನೇನು ಹೇಳಕ್ಕಾಗಲ್ಲ ನಾನು. ನೀವೇನ್ ಅನ್ಭವಿಸ್ರೆ ಅದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂತಂದ್ರೆ ನಿಮ್ ಜೀವನದಲ್ಲಿ ಯಾವ್ದಾದ್ರು ಒಂದ್ ಘಟನೆ ನಡೆದಿರ್ಬೋದು, ನೀವೇನಾದ್ರು ಎಚ್ಚರಿಕೊಂಡಿರ್ಬೋದು, ನಮ್ಗೆ ಅದು ಗೊತ್ತಿಲ್ಲ. ಯಾಕೆಂದ್ರೆ ನಮ್ ಜೀವನದಲ್ಲಿ ಆತರ ಯಾವ್ದು ಆಗಿಲ್ಲ, ಮುಂದೆ ಆಗೋದು ಬೇಡ ಅಂತ ನನ್ನ ಅನ್ಸಿಕೆ. ಏನೋ ಮನಃಶಾಂತಿಗೋಸ್ಕರ ಸಣ್ಣದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತಂತಾರೆ. ಅದಕ್ಕೆ ಗಿಡದಲ್ಲಿ ಇದ್ದಾಗ್ಲೇ ಬಗ್ಸೋಣ, ಮರ ಆದ್ಮೇಲೆ ಬಗ್ಗಕ್ಕಾಗಲ್ಲ ಅಂತಾರೆ. ಆದ್ರೂ ನಾವು ಬಗ್ಗಿಸ್ತೀವಿ. ನಾವು ಗಿಡ ಆಗಿದೀವಿ ಅಂತಂದ್ರೆ ಬೆಳೆಸೋರ್ ನೀವಾಗಿರ್ತೀರ. ಯಾಕೆ ಅಂತಂದ್ರೆ ಈಗ ನಾವು ಗಿಡ ಆಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿದ್ರೆ ಅದು ನಮ್ಗೆ ನೀರು ಮತ್ತೆ ಗೊಬ್ಬರ ಹಾಕಿ ಬೆಳೆಸ್ದಂಗೆ ನಾವು ಬೆಳೀತಾ ಇರ್ತೀವಿ, ನೀವು ಬೆಳೆಸ್ತಾ ಇರಿ. ಹಾಗೆ ನಮ್ ಕಡೆಯಿಂದ ಇನ್ನೊಬ್ರು ಯಾರೋ ಬಂದ್ರು ನಮ್ ಕೈಲಾದಷ್ಟು ಬೆಳೆಸ್ತೀವಿ ಅಂತ ಹೇಳ್ತಾ ಬನ್ನಿ. ಹಾಗಾದ್ರೆ ಮುಂದೆ ಏನಾಗುತ್ತೆ ಅಂತ ನೋಡೋಣ.
ಯಾಕೆಂತಂದ್ರೆ ನಮ್ ಜೊತೆನೆ ಇದ್ಕೊಂಡು ನಮ್ಗೆ ಡ್ಯಾಶ್ ಹೊಡಿಯೋ ನನ್ ಮಕ್ಳು ಅವ್ರೆ. ಆ ಜೀವನದಲ್ಲಿ ನೀವು ಚೆನ್ನಾಗಿರಿ. ಯಾಕೆಂತಂದ್ರೆ ಯಾರೋ ಹಳಬ್ರು ಒಬ್ರು ಗಾದೆ ಹೇಳವ್ರೆ, ಏನಂತ ಹೇಳವ್ರೆ ಅಂದ್ರೆ, ಅಂತರ ಇವ್ರವ್ರ ನಂಬಡ ಆಶ್ರಯ ಆಗೋರ್ ನಂಬಪ್ಪ ಅಂತ ಹೇಳ್ತಾರೆ. ಅದು ಹಿರಿಯರು ಹೇಳಿದ್ದು 100ಕ್ಕೆ 100 ಸತ್ಯ. ಆಶ್ರಯ ಆಗೋರು ಯಾವತ್ತಿದ್ರು ನೆನಿಬೇಕಾಗುತ್ತೆ, ಅಂತರವಾಗಿರೋರು ಯಾವತ್ತಿದ್ರು ನಂಬಾರ್ದು. ಯಾಕೆ ಅಂತಂದ್ರೆ ದೋಖ ನನ್ನ ಮಕ್ಳು ಅವರೇ ಆಗಿರ್ತಾರೆ. ನಮ್ ಕೃಷ್ಣಣ್ಣ ನನ್ನ ಕಳಿಸ್ಬಿಟ್ಟು ಮೈಸೂರ್ ಸುತ್ತ ಬಾಲ ಕೀರ್ತಿ ಅಂತ ಕಳಿಸ್ಬಿಟ್ಟು ಸೈಕಲ್ ಆನ್ ಮಾಡ್ಕೊಟ್ಬಿಟ್ಟು ತಗೊಂಡ್ ಹೋದೆ ನಾನು. ಅವ್ರ ಹಂಗ ಹೋದ್ರು ತಬರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತೀನಿ ಬಾರ್ಲಾ ಅಂತ. ಅವ್ರ ಫೋನು ಇಲ್ಲ, ಹಿಂಗ್ ಕಂಡಿಡಿಯೋದು ಅಂತ ಭಯ ಆಗ್ತಾ ಇದೆ. ಆದ್ರೆ ಮೈಸೂರೇನು ಹೊಸ್ತಲ್ಲ, ಹಳೇದೆ ಅಂತಂದ್ರೆ ಅಷ್ಟೊಂದ್ ತಿರ್ಗಾಡಿಲ್ಲ. ಯಾಕೆ ಅಂತಂದ್ರೆ ಹಳೆಯೊಬ್ರೊಬ್ರು ಗಾದೆ ಹೇಳೋರ್ ನೋಡ್ಬೇಕು, ಗಣಕೆ ಇರ್ತಾರ ಕೋತ್ ನನ್ ಗಂಟ ಗಂಟ ಆದ್ರೂ ಬರ್ಲಿ ಬರ್ಲಿ ಅಂತ ಅವನು ಯೋಚನೆ ಮಾಡ್ತಾ ಇರ್ಬೋದು, ಎಲ್ಲಿ ಹೋದ ಈ ಬಡಿ ಮಗ ಅಂತ. ಎಲ್ಲ ಮಾತಾಡ್ತಾರೆ, ನನ್ನೇ ನೋಡ್ಕೊ ಹೋಯ್ತವ್ರೆ, ನೋಡ್ಕೋದ್ರು ಹೋಯ್ತಾರೆ, ನಮ್ ಪಡಕ್ ನಾವ್ ಮಾತಾಡೋಣ ಅಂತ ಮಾತಾಡ್ತಾ ಇದ್ದೀನಿ. ಈಗ ಏನ್ ಅನಿಸ್ತದೆ ನಿಮ್ ಕಮೆಂಟ್ ಮಾಡಿ. ಸ್ನೇಹಿತರೆ, ಮೈಸೂರಿಗೆ ಬಂದೆ ನೀವು ತಿರ್ಗಾಡ್ತೀನಿ ಅಂತಂದ್ರೆ ಆಟೋ ಬಸ್ ಹತ್ರ ಹೋದ್ರೆ ಯಾವ್ದೇ ಕಾರಣಕ್ಕೂ ತಿರ್ಗಾಡಲ್ಲ. ಹೋದ್ರೆ 75 ರೂಪಾಯಿ ಹೋಗ್ತದೆ ಅಂತ ಇಟ್ಟು ಒಳ್ಳೆ ಸೈಕಲ್ ನಿಮ್ಗೋಸ್ಕರ ನೋಡ್ರಪ್ಪ. ಒಂದ್ ಮೈಸೂರು ಸುತ್ತ. ಯಾಕೆಂತಂದ್ರೆ ಟ್ರಾಫಿಕ್ ರೂಲ್ಸ್ ಇರಲ್ಲ, ಅನ್ಟ್ರಾಫಿಕ್ ಅಲ್ಲಿ ಹೊಡಿಬೋದು ಸೈಕಲ್. ನೀವ್ ಎಲ್ಲಿ ಬೇಕಾದ್ರೂ ಆರಾಮಾಗಿ ರೀಚ್ ಆಗ್ಬೋದು. ಯಾಕೆಂದ್ರೆ ಫಾಸ್ಟ್ ಮೂವ್ಮೆಂಟ್ ಐತೆ ಸೈಕಲ್, ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಮೈಸೂರಿಗೆ ಬಂದವರು ಆದಷ್ಟು ಸೈಕಲ್ ನ ಕೊಡಕ್ಕೆ ಟ್ರೈ ಮಾಡಿ. ಓಕೆ.